ಹನಿಟ್ರಾಪ್ ಇತ್ತೀಚೆಗೆ ಹೆಚ್ಚಾಗಿ ನಡೀತಾ ಇರೋ ಒಂದು ಕ್ರೈಮ್. ಏನು ಈ ಹನಿಟ್ರಾಪ್ ಅಂದರೆ, ಹಾಗೆ ಈ ಹನಿಟ್ರಾಪಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ನೀವು ಸರಿಯಾಗಿರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಾ. ಇದನ್ನೆಲ್ಲ ಒಂದು ಕತೆ ರೂಪದಲ್ಲಿ ಹೇಳೋದಾದ್ರೆ, ಇವಾಗಿನ ಜನ್ರೇಷನಲ್ಲಿ ಎಲ್ಲರ ಹತ್ರನೂ ಮೊಬೈಲ್ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ಮೊಬೈಲ್ ಇದ್ಮೇಲೆ ಆ ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ ಅಂತೂ ಇದ್ದೇ ಇರುತ್ತೆ. ಸೊ ನೀವೀಗಾಗಲೇ ಆ ಇನ್ಸ್ಟಾಗ್ರಾಮಲ್ಲಿ ಲಕ್ಷಾಂತರ ಅಕೌಂಟ್ಗಳನ್ನ ನೋಡಿರ್ತೀರ. ಸೊ ಓಪನ್ ಅಪ್ ಆಗಿ ಹೇಳೋದಾದರೆ, ನೀವು ಯಾವುದಾದ್ರೂ ಒಂದು ರೀಲ್ನ ಕ್ಲಿಕ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ರೀಲ್ನ ಕ್ಲಿಕ್ ಮಾಡಿದಂಥ ನೀವು ಅದರಲ್ಲಿರೋ ಕಮೆಂಟ್ನ ಓದೋಕೆ ಅಂತ ಹೋದಾಗ ಕೆಲವು ಕಮೆಂಟ್ಸ್ಗಳಲ್ಲಿ ಸರ್ವಿಸ್ ಅವೈಲೇಬಲ್ ಅಂತ ಬರೆದಿರ್ತಾರೆ. ಆ ಕಮೆಂಟ್ನ ನೋಡಿದಂಥ ನೀವು ಅವ್ರಿಗೆ ಸ್ವಲ್ಪ ಆದರೂ ಟೆಂಪ್ಟಾಗಿ ಆ ಕಮೆಂಟ್ ಮಾಡಿದವ್ರಿಗೆ ರಿಪ್ಲೈ ಮಾಡಬೇಕು ಅಂತ ಹೋಗಿ ಅವ್ರಿಗೆ ಮೆಸೇಜ್ ಹಾಕ್ತೀರಾ. ಸೊ ಅವರು ನೀವು ರಿಪ್ಲೈ ಮಾಡಿದ ತಕ್ಷಣವೇ ಮೆಸೇಜ್ನ ಮಾಡೋದಿಲ್ಲ. ಯಾಕಂತ ಅಂದರೆ ನಿಮ್ಮ ಮೇಲೆ ಅವ್ರಿಗೆ ಟ್ರಸ್ಟ್ ಬರೋ ಹಾಗೆ ಮಾಡಿ ಫ್ಯೂ ಮಿನಿಟ್ಸ್ ಅಥವಾ ಫ್ಯೂ ಅವರ್ಸ್ ಆದಮೇಲೆ ಅವರು ನಿಮಗೆ ಮೆಸೇಜ್ನ ಮಾಡ್ತಾರೆ. ಇದರಿಂದ ಖುಷಿಯಾದಂಥ ನೀವು ನಿಮ್ಮ ಡೀಟೇಲ್ಸ್ಗಳನ್ನ ಅವ್ರಿಗೆ ಶೇರ್ ಮಾಡ್ತೀರಾ. ಲೈಕ್ ನಿಮ್ಮ ನೇಮ್, ಹಾಗೆ ನಿಮ್ಮ ಡಿಸ್ಟಿಕ್, ಹಾಗೆ ನಿಮ್ಮ ವಿಲೇಜ್ ನೇಮ್, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ನೇಮ್, ಈ ಥರ ಎಲ್ಲ ನಿಮ್ಮ ಆಲ್ ಡೀಟೇಲ್ಸ್ಗಳನ್ನ ಅವ್ರಿಗೆ ಶೇರ್ ಮಾಡ್ತೀರಾ. ನಿಮ್ಮ ಈ ಇನ್ಫಾರ್ಮೇಷನ್ಗಳನ್ನ ನೀವು ಅವ್ರಿಗೆ ಕೊಡಬಾರ್ದು ಅಂತ ನೀವು ಮೈಂಡಲ್ಲಿ ಎಷ್ಟೇ ಫಿಕ್ಸ್ ಆಗಿದ್ರು ಕೂಡ ಅವರು ಏನೇ ಆದರೂ ಕೂಡ ನಿಮ್ಮ ಹತ್ರ ಇನ್ಫಾರ್ಮೇಷನ್ ತಗೊಳ್ಳೋ ತನಕ ಬಿಡೋದೇ ಇಲ್ಲ. ಸೊ ಹೀಗಾಗಿ ನೀವು ನಿಮ್ಮ ಇನ್ಫಾರ್ಮೇಷನ್ನ ಅವ್ರಿಗೆ ಶೇರ್ ಮಾಡೇ ಮಾಡ್ತೀರಾ. ಹೀಗೆ ಒಂದು ದಿನ ಅವರ ಫೋನಿಂದ ನಿಮಗೆ ಒಂದು ವಿಡಿಯೋ ಕಾಲ್ ಬರುತ್ತೆ. ಸೊ ಆ ವಿಡಿಯೋ ಕಾಲ್ನ ನೋಡಿ ನೀವು ತುಂಬಾನೇ ಖುಷಿಪಟ್ಟು ಅವರ ಜೊತೆ ಮಾತಾಡ್ತೀರಾ. ಕೆಲವುಗಳಿಗೆ ಅವರ ಜೊತೆ ಮಾತಾಡಿದ್ಮೇಲೆ ಅವರು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತಾರೆ. ಅದೇನಂತ ಅಂದರೆ, ನಿನ್ನ ಗುಪ್ತಾಂಗವನ್ನು ತೋರಿಸು ಅಂತ ಅವರು ನಿಮಗೆ ಕೇಳ್ತಾರೆ. ಆ ಮಾತನ್ನು ಕೇಳಿದಂಥ ನೀವು ನಾನು ಅದನ್ನು ತೋರಿಸ್ಬಾರ್ದು, ಇದರಿಂದ ನನಗೆ ಮುಂದೆ ಎಫೆಕ್ಟ್ ಆಗುತ್ತೆ ಅಂತ ನೀವು ನಿಮ್ಮ ಮೈಂಡಲ್ಲಿ ಎಷ್ಟೇ ಅಂದ್ಕೊಂಡ್ರು ಕೂಡ ಅವರು ಅದನ್ನು ತೋರಿಸೋ ಹಾಗೆ ಮಾಡೇ ಮಾಡ್ತಾರೆ. ಸೊ ಅದರಿಂದ ರೀಸನ್ ಬಿಹೈಂಡ್ ಏನಿದೆ ಅಂತ ಅಂದರೆ, ಮೊದಲಾಗಿ ನೀನು ತೋರಿಸು, ಅದಾದಮೇಲೆ ನಾನು ತೋರಿಸ್ತೀನಿ ಅಂತ ಅವರು ನಿಮಗೆ ಟೆಂಪ್ಟ್ನ ಮಾಡ್ತಾರೆ. ಸೊ ಇದು ಅವರ ಒಂದು ಮೊದಲನೇ ಬಲೆಯಾಗಿರುತ್ತೆ. ಆ ಬಲೆಯಲ್ಲಿ ಬಿದ್ದು ನೀವೇನಾದರೂ ನಿಮ್ಮ ಗುಪ್ತಾಂಗವನ್ನು ಅವ್ರಿಗೆ, ಹಾಗಂದರೆ ನಿಮ್ಮ ನ್ಯೂಡ್ ವೀಡಿಯೋಸ್ನ ನೀವು ವಿಡಿಯೋ ಮಾಡ್ಕೊಂಡು ಅವ್ರಿಗೆ ಶೇರ್ ಮಾಡ್ತು ಅಂತ ಅಂದರೆ, ಇಷ್ಟು ದಿನಗಳ ತನಕ ನಿಮ್ಮ ಹತ್ರ ಇದ್ದಂಥ ನಿಮ್ಮ ಬದುಕು ಆ ಸೆಕೆಂಡಲ್ಲೇ ಅವರ ಕಂಟ್ರೋಲ್ಗೆ ಹೋಗುತ್ತೆ. ಇದೆಲ್ಲ ನೀವಾಗಿದ್ದು ನೀವೇ ಬೀಳುವಂಥ ಟ್ರ್ಯಾಪ್ಗಳಾದರೆ, ಇನ್ನೊಂದು ಕಡೆಯಲ್ಲಿ ಅವರಾಗಿದ್ದ ಅವರೇನೆ ಮೆಸೇಜ್ನ ಮಾಡಿಕೊಂಡು ನಿಮ್ಮ ಹತ್ರನೇ ಬರ್ತಾರೆ. ಸೊ ಒಂದಷ್ಟು ದಿನ ನೀವು ಕೂಡ ಅವ್ರಿಗೆ ಮೆಸೇಜ್ನ ಮಾಡ್ತೀರಾ, ಅವರು ಕೂಡ ನಿಮಗೆ ಮೆಸೇಜ್ನ ಮಾಡ್ತಾರೆ. ಹೀಗೆ ದಿನಗಳು ಕಳೀತಾ ಕಳೀತಾ ಇದ್ದಾಗೆ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರ್ತೀರಾ. ಸೊ ಅವರ ಇಂಟೆನ್ಷನ್ನೇ ಬೇರೆ ಆಗಿರುತ್ತೆ, ಬಟ್ ನಿಮ್ಮ ಇಂಟೆನ್ಷನ್ ಮಾತ್ರ ಇವರು ನಮಗೆ ಒಳ್ಳೆ ಫ್ರೆಂಡ್ಸ್ ಆಗಿರ್ತಾರೆ ಅಂತ ಅಂದ್ಕೊಂಡಿರ್ತೀರಾ. ಸೊ ಇದನ್ನು ನೋಡಿದಂಥ ನಿಮಗೆ ಅನ್ಸೋದೇನಂತ ಅಂದರೆ, ಇವರು ತುಂಬ ಒಳ್ಳೆಯವರು, ಸೊ ಇವ್ರ ಮೇಲೆ ಟ್ರಸ್ಟ್ನ ಇಡ್ಬೋದು ಅಂತ ನಿಮಗೆ ಅನಿಸುತ್ತೆ. ಸೊ ಹೀಗೆ ಒಂದಿನ ಇದೇ ಟ್ರಸ್ಟ್ನ ಬಳಸ್ಕೊಂಡು ಅವ್ರೇನು ಮಾಡ್ತಾರೆ ಅಂತ ಅಂದರೆ, ನಾನು ನಿನ್ನ ಅಷ್ಟು ದಿನಗಳಿಂದ ನೋಡ್ತಾ ಇದ್ದೀನಿ, ನೀನಂದರೆ ನನಗೆ ತುಂಬ ಇಷ್ಟ, ನಾನು ನಿನ್ನ ಲವ್ ಮಾಡ್ತೀನಿ, ನೀನು ನನಗೆ ಲವ್ನ ಮಾಡ್ತೀಯಾ, ಸೊ ಹೇಳು, ನಿನಗೆ ಇಷ್ಟ ಇದ್ದರೆ ಹೇಳು, ಇಲ್ಲ ಅಂದರೆ ಫ್ರೆಂಡಾಗಿ ಇರೋಣ ಅಂತ ಒಂದು ಎಮೋಷ್ನಲ್ ಡೈಲಾಗ್ಗಳನ್ನ ಹಾಕ್ತಾರೆ. ಇದರಿಂದ ನಿಮಗೆ ತುಂಬಾ ಎಮೋಷ್ನಲ್ ಆಗಿ, ಹೌದು ಇಷ್ಟು ದಿನಗಳಿಂದ ನಾನು ಇವಳನ್ನ ನೋಡಿದ್ದೀನಿ ಅಥವಾ ನಾನು ಇವಳನ್ನ ನೋಡಿದ್ದೀನಿ, ನನಗೆ ಇವನಂದರೆ ಅಥವಾ ಇವಳಂದರೆ ತುಂಬಾ ಇಷ್ಟ, ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರು ಅಂತ ಅಂತ ನೀವೇನು ಮಾಡ್ತೀರಾ, ಅವರ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ತೀರಾ. ಸೊ ಇಷ್ಟು ದಿನಗಳ ಕಾಲ ನೀವಿಬ್ಬರು ಫ್ರೆಂಡ್ಸ್ಗಳಾಗಿರ್ತೀರಾ, ಮುಂದೆ ಲವರ್ಸ್ಗಳಾಯ್ತೀರಾ. ಸೊ ಇದೇ ಒಂದು ಇಂಟೆನ್ಷನಲ್ಲಿ ಬಂದಿದ್ದಂಥ ಅವರು ಮೊದಲು ನಿಮಗೆ ಫ್ರೆಂಡ್ಶಿಪ್ಪಲ್ಲಿ ಯಾವ ಥರ ಇಂಪಾರ್ಟೆನ್ಸ್ನ ಕೊಡ್ತಾ ಇದ್ರೋ ಅದೇ ಥರ ನಿಮಗೆ ಲವ್ವಲ್ಲಿ ಇನ್ನೂ ಹೆಚ್ಚಾಗಿ ಇಂಪಾರ್ಟೆನ್ಸ್ನ ಕೊಡ್ತಾರೆ. ಸೊ ಯಾವ ಥರ ಕೊಡ್ತಾರೆ ಅಂತ ಅಂದರೆ, ಅವರು ಇಲ್ದೇನೆ ನನ್ನ ಕೈಲಿ ಬದುಕೋಕೆ ಆಗೋದಿಲ್ಲ, ನನ್ನ ಲೈಫಿಂದ ಅವ್ರೇನಾದರೂ ಒಂದು ವೇಳೆ ಹೊರಟೋಯ್ತು ಅಂತ ಅಂದರೆ ನಾನು ಸೂಸೈಡ್ ಮಾಡ್ಕೊಳ್ಳೋದಕ್ಕೂ ರೆಡಿ ಅನ್ನೋ ಅಷ್ಟು ಅವರು ನಿಮ್ಮನ್ನ ನಂಬಿಸಿರ್ತಾರೆ. ಸೊ ಇದೇ ಒಂದು ನಂಬಿಕೆನ ಇಟ್ಕೊಂಡು ಒಂದಿನ ಏನು ಮಾಡ್ತಾರೆ ಅಂತ ಅಂದರೆ, ನಾನು ನಿನ್ನ ಜೊತೆ ಇಂಟಿಮೇಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ನಿಮಗೆ ಇದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ತಿಳಿಸು ಅಂತ ಹೇಳ್ತಾರೆ. ಅವಾಗ ನಿಮ್ಮ ಮನಸ್ಸಿಗೆ ಏನಂತ ಅನಿಸುತ್ತೆ ಅಂತಂದರೆ, ಲವ್ ಆದಮೇಲೆ ಈ ಜನ್ರೇಷನಲ್ಲಿ ಕಾಮನ್ ಆಗಿ ಅದು ಹಾಗೆ ಆಗುತ್ತೆ, ಸೊ ನಾನು ಕೂಡ ಅದನ್ನು ಮಾಡುವ ಅಂತ ನಿಮಗೆ ಅನಿಸುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಎಲ್ಲರೂ ಕೂಡ ಅದನ್ನೇ ಬಯಸೋದಿಲ್ಲ, ಕೆಲವರು ಈ ಜನ್ರೇಷನಲ್ಲಿ ಆ ಥರ ನಡೀತಾ ಇರುತ್ತೆ. ಸೊ ಅದರ ಮೇಲೆ ನೀವು ಕೂಡ ಡಿಪೆಂಡ್ ಆಗಿರ್ತೀರ. ಸೊ ಓಕೆ ಆಯಿತು ಅಂತ ಹೇಳಿ ಅದಕ್ಕೆ ಒಪ್ಕೊಂಡಿರ್ತೀರ. ಆ ಥರ ನೀವು ಒಪ್ಕೊಂಡಾಗ ನೀವು ಇಂಟಿಮೇಟ್ ಆಗಿರೋ ಟೈಮಲ್ಲಿ ನಿಮ್ಮ ಲಗ್ನವಾಗಿರೋ ವೀಡಿಯೋಸ್ನ ಅವರು ಶೂಟ್ ಮಾಡ್ಕೊಳ್ತಾರೆ. ಸೊ ಆ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದ ತಕ್ಷಣವೇ ನೀನು ಒಂದಷ್ಟು ದುಡ್ಡನ್ನ ಕೊಡ್ತೀಯಾ ಅಥವಾ ಈ ವಿಡಿಯೋನ ವೈರಲ್ ಮಾಡಲಾ ಅಥವಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಲಾ ಅಂತ ನಿಮಗೆ ಡಿಮ್ಯಾಂಡ್ನ ಮಾಡ್ತಾರೆ. ಸೊ ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆದಾಗೆ ಆಗುತ್ತೆ. ಏನಕ್ಕೆ ಅಂತ ಅಂದರೆ, ಅಷ್ಟು ದಿನಗಳಿಂದ ನಂಬಿಕಸ್ಥರಾಗಿ ಇವಾಗ ಹಿಂದ್ಗಡೆಯಿಂದ ಚುಚ್ಚಾಗೆ ಈ ಥರ ಮೋಸ ಮಾಡ್ತಾ ಇದ್ದಾರಲ್ಲ ಅಂತ ನಿಮಗೆ ಒಂದು ಕಡೆಯಲ್ಲಿ ಪೇಯ್ನ್ ಆಯಿತು ಅಂತ ಅಂದರೆ, ಇನ್ನೊಂದು ಕಡೆಯಲ್ಲಿ ಇವರು ಕೇಳಿದಾಗ ದುಡ್ಡನ್ನ ಎಲ್ಲಿಂದ ಕೊಡೋದು ಅನ್ನೋ ಒಂದು ಥಾಟ್ ಬಂದಿರುತ್ತೆ. ಸೊ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಒಂದು ಕಡೆಯಲ್ಲಿ ನೀವು ದುಡ್ಡು ಕೊಡಲೇಬೇಕಾಗಿರುತ್ತೆ, ಇನ್ನೊಂದು ಕಡೆಯಲ್ಲಿ ದುಡ್ಡು ಕೊಡಲಿಲ್ಲ ಅಂತಂದರೆ ಈ ವಿಡಿಯೋನ ವೈರಲ್ ಮಾಡ್ತೀನಿ ಅಂತ ಭಯನ ಪಡಿಸ್ತಾ ಇರ್ತಾರೆ, ಅಂದರೆ ಬ್ಲ್ಯಾಕ್ ಮೇಲ್ನ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಈ ಥರ ಸ್ಕ್ಯಾಮ್ ಹುಡುಗರ ಮೇಲೆ ತುಂಬಾ ಆಗ್ತಾ ಇದೆ. ಹಾಗಂತ ಹೇಳಿ ಹುಡುಗಿರ ಮೇಲೆ ಆಗ್ತಾ ಇಲ್ಲ ಅಂತ ಏನೂ ಅಲ್ಲ, ಹುಡುಗಿರ ಮೇಲೂ ಕೂಡ ಈ ಥರ ಸ್ಕ್ಯಾಮ್ ತುಂಬಾ ಆಗ್ತಾ ಇದೆ. ಬಟ್ ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇರೋದು ಹುಡುಗರ ಮೇಲೆ ಆಗ್ತಾ ಇರೋ ಸ್ಕ್ಯಾಮ್ಗಳಷ್ಟೇ. ಸೊ ಹೀಗೆ ಒಂದ್ಸಾರಿ ನೀವು ಯೋಚನೆ ಮಾಡಿ, ಒಂದು ವೇಳೆ ನೀವೇನಾದರೂ ಈ ಹನಿಟ್ರ್ಯಾಪ್ ಅವರ ಕೈಗೆ ಸಿಕ್ಕಾಕೊಳ್ತು ಅಂತ ಅಂದರೆ, ನಿಮ್ಮ ವಿಡಿಯೋ ಏನಾದರೂ ಅಪ್ಪಿ ತಪ್ಪಿ ಅವರ ಕೈಲಿ ಸಿಕ್ತು ಅಂತ ಅಂದರೆ ನಿಮ್ಮ ಹತ್ರ ಅದೆಷ್ಟು ಅಮೌಂಟನ್ನು ಇಸ್ಕೊಳ್ತಾರೋ, ಅದೆಷ್ಟು ದ್ರೋಹನ ಮಾಡ್ತಾರೋ ಅಂತ ಯಾರು ಕೂಡ ಹೇಳೋದಕ್ಕೆ ಸಾಧ್ಯನೇ ಇರೋಷ್ಟು ಅಮೌಂಟು ನೀವು ಅವ್ರಿಗೆ ಕೊಡ್ತಾನೆ ಹೋಗ್ತೀರಾ. ಸೊ ಇದರಿಂದ ನನ್ನ ಒಪಿನಿಯನ್ನ ನಾನು ಶೇರ್ ಮಾಡ್ಕೊಳ್ಳೋದು ಏನಂತ ಅಂದರೆ, ಯಾರಾದರೂ ಅನ್ನೋನ್ ಪರ್ಸನ್ಸ್ ನಿಮಗೆ ಬಂದು ಮೆಸೇಜ್ನ ಮಾಡ್ತು ಅಂತ ಅಂದರೆ ದಯವಿಟ್ಟು ಅವರನ್ನು ಬ್ಲೈಂಡಾಗಿ ನಂಬೋದಕ್ಕೆ ಹೋಗ್ಬೇಡಿ. ಯಾಕಂತ ಅಂದರೆ ಅಕ್ಕಪಕ್ಕದಲ್ಲಿ ಇರೋರನ್ನೇ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗಳನ್ನೇ ನಂಬೋಕಾಗದೇ ಇರೋ ಇಂಥ ಪ್ರಪಂಚದಲ್ಲಿ ಅದ್ಯಾರೋ ಬಂದು ಮೆಸೇಜ್ನ ಮಾಡಿದ್ರು ಅಂತ ಹೇಳಿದ ತಕ್ಷಣ ಅವರನ್ನು ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಹನಿಟ್ರ್ಯಾಪ್ ಮತ್ತು ಆ ಹನಿಟ್ರ್ಯಾಪಿಂದ ಏನೇನು ಎಫೆಕ್ಟ್ಸ್ಗಳಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಫುಲ್ ಇನ್ಫಾರ್ಮೇಷನ್ ಆದಂಥ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಈ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಇದೇ ಥರ ಟ್ರೆಂಡಿಂಗ್ ಟಾಪಿಕ್ಸ್ನ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.